ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ, ಕಾರ್ತಿಕ್ ಆ್ಯಸ್ ಯೂಶುವಲ್. ಸೊ ಮಟ ಮಟ ಮಧ್ಯಾಹ್ನ. ಸೊ ಇದು ರಾಜಕೀಯ ಹೊರ್ತಾಗಿ ನನಗೆ ಜೀವನದ ಪರಮ ಸತ್ಯ ಅನ್ನಿಸ್ತು ನಿನ್ನೆ ನೋಡಿದಾಗ. ಸೊ ಸ್ನೇಹಿತರೆ, ನಾನು ನನ್ನ ಪಾಡಿಗೆ ಕೆಲಸ ಮುಗಿಸ್ಬಿಟ್ಟು, ಈ ನಮ್ಮ ಮೈಸೂರಲ್ಲಿ ಇರೋರಿಗೆ ಗೊತ್ತಿರುತ್ತೆ, Abdul Nazar Sab A T I training ಅಲ್ಲಿ ಆ ರೋಡಲ್ಲಿ ಹೋಗ್ತಾ ಇದ್ದೆ. ಅದು ಎದುರುಗಡೆ ರೋಡಲ್ಲಿ ಡಬಲ್ ರೋಡ್ ಅದು. ಮರಗಳಿದೆ ಅಂದ್ಬಿಟ್ಟು, ಅಂದರೆ ರೋಡೆಲ್ಲ ತುಂಬ ಚೆಂದ ಇದೆ, ಬಟ್ ಮರಗಳಿದೆ ಅಂದ್ಬಿಟ್ಟು ಲೇನ್ ಬೇರೆ, ಗಾಡಿ ಅವ್ರಿಗೆ ಬೇರೆ, ಸೈಕಲ್ ಲೈನೇ ಬೇರೆ, ಟೂ ವೀಲರು ಮತ್ತು ಫೋರ್ ವೀಲರ್ಗೆ ಬೇರೆ. ಸೊ ಓಕೆ, ಹೋಗ್ತಾ ಇದ್ದೆ ಗಾಡೀಲಿ. ಸೊ ಒಂದು ಕಾರು, ಝೈಲೋ ಕಾರು, ಏನು ತುಂಬ ಫಾಸ್ಟಾಗಿ ಬರ್ತಾಯಿದ್ರು. ನಾನು ರೈಟ್ ಸೈಡಲ್ಲಿ ನನ್ನ ಪಾಡಿಗೆ ಹೋಗ್ತಾಯಿದ್ದೆ. ಅವರು ಇದನ್ನು ಇದು ಮಾಡೋದಕ್ಕಾಗದೆ ಮುಂದೆ ಹೋಗಿ ಲೆಫ್ಟ್ ಸೈಡಿಗೆ ಬಂದೆ. ಅವರು ಆದ್ರೂ ತುಂಬ ಅರ್ಜೆಂಟು, ತುಂಬ ಅರ್ಜೆಂಟು, ತುಂಬ ಅರ್ಜೆಂಟು ಹೋಗ್ತಾಯಿದ್ರು. ಸೊ ನಾನು ಮನಸ್ಸಲ್ಲಿ ಏನು ಇಷ್ಟೊಂದು ಅರ್ಜೆಂಟ್ ಮಾಡ್ಕೊಂಡು ಏನು ಹೋಗ್ತಾರಪ್ಪ, ಏನು ಕತೆ ಇವ್ರದ್ದು, ಯಾಕೆ ಏನು ಎತ್ತ ಅಂದ್ಬಿಟ್ಟು ಸುಮ್ಮನೆ ಯೋಚನೆ ಮಾಡ್ಕೊಂಡು ಹೋಗ್ತಿದ್ದೆ. ಮುಂದೆ ಹೋದರೆ ನನ್ನೊಟ್ಟಿಗೆ ಆಗೋದ್ರು ಮತ್ತೆ ಅವರು. ಸೊ ಆದರೂ ನಾನು ಅಂದ್ಕೊಂಡೆ, ಇದೇನು ಈ ಮನುಷ್ಯ ಇಷ್ಟೊಂದು ಅರ್ಜೆಂಟಾಗಿ ಹೋದರು, ಬಟ್ ನನ್ನ ಜೊತೆನೇ ಬಂದ್ರಲ್ಲ ಅಂತ. ಇದನ್ನು ಒಂದು ಪಾರ್ಟಾಗಿ ಇಟ್ಬಿಡಿ. ಅವರು ಬೇರೆ ಕಡೆ ಹೋದರು, ನಾನು ಹಂಗೆ ಮುಂದೆ ಹೋದೆ. ಆಗ ನನಗೆ ಏನನ್ನಿಸ್ತು ಅಂದರೆ, ಜೀವನದ ಸತ್ಯ ಅಲ್ವಾ ಇದು? ಸೊ ಜೀವನದ ಒಂದು ಪರಮ ಸತ್ಯ. ನಾವು ಅರ್ಜೆಂಟು ಅರ್ಜೆಂಟು ಅಂದ್ಬಿಟ್ಟು ಈಗ ಆ ಮನುಷ್ಯನೇ ತಗೊಂಡಂಥ ಸಂದರ್ಭದಲ್ಲಿ ತುಂಬ ಅರ್ಜೆಂಟ್ ಮಾಡ್ತಾನೆ ಇಲ್ಲಿ. ಭಗವಂತ ಏನು ಮಾಡ್ತಾರೆ, ಸೊ ನೀನು ತುಂಬ ಅರ್ಜೆಂಟಲ್ಲಿದ್ಯಾ, ನೀನು ಇಲ್ಲೇ ಅರ್ಜೆಂಟ್ ಮಾಡಿದ್ರೆ ನಾನು ಅಲ್ಲೇ ಅರ್ಜೆಂಟ್ ಮಾಡ್ತೀನಿ ಬಾ ಅಂತ ಕರ್ಕೊಬಿಟ್ರೆ, ಸೊ ಏನಕ್ಕೆ ಅಷ್ಟು ಅರ್ಜೆಂಟ್ ಬೇಕು? ಸೊ ನಾನು ಆಕ್ಸಿಡೆಂಟ್ಸ್ ಆಗೋರಿಗೆ ಅಥವಾ ತುಂಬ ಫಾಸ್ಟಾಗಿ ಹೋಗೋರಿಗೆ ನೋಡಿ ಏನಾಗಬೇಕು ಅದು ಆಗಲೇಬೇಕು ಜೀವನದಲ್ಲಿ. ಸೊ ಹಂಗಾಗಿ ಯಾಕೆ ಇಲ್ಲ ಅರ್ಜೆಂಟ್ ಮಾಡಿಬಿಟ್ಟು ಭಗವಂತನೂ ಅರ್ಜೆಂಟ್ ಮಾಡಂಗೆ ಮಾಡ್ತೀರಾ? ಸೊ ಇದು ಒಂದು ಪಾರ್ಟು. ಅದಾದಮೇಲೆ ಇವನು ಅರ್ಜೆಂಟಿಂದ ಇವನ್ನ ನಂಬ್ಕೊಂಡಿರೋರು ಮನೇಲಿರ್ತಾರೆ, ಅವ್ರ ಕತೆ ಏನು? ಎದುರುಗಡೆ ಯಾರೋ ಬರ್ತಾ ಇರ್ತಾರೆ, ಇವನು ಮಾ ಅರ್ಜೆಂಟ್ ಮಾಡೋದಕ್ಕೆ ಅವ್ರು ಅವರು ಏನಾರು ಹೆಚ್ಚು ಕಮ್ಮಿ ಆಗಿ ಅವ್ರು ಅರ್ಜೆಂಟಾಗಿ ಮ ಕಾಲವಾದ ನಂತರದಲ್ಲಿ, ಸೊ ಇದೆಲ್ಲ ಸಮಸ್ಯೆಗಳಿರುತ್ತೆ. ಹಂಗಾಗಿ ದಯಮಾಡಿ ಯಾವುದೇ ವಿಷಯದಲ್ಲಾದರೂ ಅರ್ಜೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ನೀವಿಲ್ಲ, ಅದು ಎಸ್ಪೆಷಲಿ ಈ ವಿಷಯದಲ್ಲಿ ನೀವಿಲ್ಲ ಅರ್ಜೆಂಟ್ ಮಾಡಿದ್ರೆ ಮೇಲ್ಗಡೆ ಭಗವಂತ ಅರ್ಜೆಂಟ್ ಮಾಡ್ತಾನೆ. ಇದು ಒಂದು. ಅದಾದಮೇಲೆ ಇನ್ನೂ ಒಂದು ಸ್ವಲ್ಪ ಹಂಗೆ ಮುಂದಕ್ಕೆ ಹೋಗ್ತಾ ಇದ್ದೆ. ನನಗೇನು ಅನ್ನಿಸ್ತು ಅಂದರೆ, ಅವ್ನು ಎಷ್ಟೇ ಅರ್ಜೆಂಟ್ ಮಾಡಿ ಮುಂದೆ ಹೋದ್ರೂ ನಾನು ಅವರು ಮತ್ತೆ ಮೀಟ್ ಆದ್ವಿ ಅಲ್ಲಿ. ಅವನು ಅದೇನೋ ಗೊತ್ತಿಲ್ಲ, ಅದು ಸ್ಲೋ ಆಯಿತು ಆ ಝೈಲೋ ಕಾರು. ಸೊ ಜೀವನನೂ ಅಷ್ಟೇ, ನೀವೇನೇ ಎಗರಾಡಿ ಮಾಡಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಮಗ್ದೊಂದು ಮಾಡಿ ಚೆನ್ನಾಗಿ ಬದುಕಿ ದಾನ ಧರ್ಮ ಮಾಡಿ ಒಳ್ಳೆಯವರಾಗಿರಿ ಕೆಟ್ಟವರಾಗಿರಿ ಏನೇ ಮಾಡಿದ್ರು, ಸೊ ಒಂದಲ್ಲ ಒಂದಿನ ನಾವು ಸಾಯಲೇಬೇಕು, ಒಂದಲ್ಲ ಒಂದಿನ ಎಲ್ಲರೂ ಅಲ್ಲಿ ಮೀಟ್ ಆಗಲೇಬೇಕು. ಅಂದರೆ ನಾವು ಕಾಲವಾದ ನಂತರದಲ್ಲಿ.
ಸೊ ಕೆಲವ್ರು ಮುಂದೆ ಸಾಯ್ಬೋದು, ಕೆಲವ್ರು ಹಿಂದೆ ಸಾಯ್ಬೋದು, but destination is a fixed. So ಅದಕ್ಕೆ ನಾನು ಹೇಳೋದು, ನೀರಿನ ಮೇಲೆ ಗುಳ್ಳೆ ಜೀವನ ಒಂದು. ಅದಾದ ನಂತರದಲ್ಲಿ ಇರೋ ಅಷ್ಟು ದಿನ ಚೆನ್ನಾಗಿ ಹೊಂದ್ಕೊಂಡು ನಾನತ್ವ ಅನ್ನೋದನ್ನು ಬಿಟ್ಟು ಜೀವನನ ಚೆನ್ನಾಗಿ ಮಾಡಿ. ನಿನ್ನೆ ನನಗೆ ಅವರು ಫಾಸ್ಟಾಗಿ ಹೋಗಿದ್ದಕ್ಕೆ ಎರಡು ಪರಮ ಸತ್ಯಗಳು ಅರಿವಾಯಿತು. ನಮಸ್ಕಾರ ಸ್ನೇಹಿತರೆ, as usual it's a signing off, it's yours Karthik.